ಭೂಬನ್ ಭಯ್ಯ ಒಂದೇ ಒಂದು ಹಾಡಿನ ಮೂಲಕ ಇಡೀ ಇಂಡಿಯಾದ ತುಂಬಾ ಮನೆ ಮಾತಾದವರು. ಶೇಂಗಾ ಮಾರ್ತಿದ್ದ ಭೂಬನ್ ಅದನ್ನ ಮಾರೋ ವೇಳೆ ಬಳಸಿದ್ದ ಹಾಡೆ ದೇಶಾದ್ಯಂತ ಟ್ರೆಂಡ್ ಸೃಷ್ಟಿಸಿತ್ತು. ಕಚ್ಚಾ ಬಾದಾಮ್ ಗಿರಾಕಿ ಕಮಲಾಕರ ಕೋಟ್ಯಾಧೀಶನಾಗಿದ್ದು ಹೇಗೆ? ಕಲಾಕರ್ ಭಟ್ ಜ್ಯೋತಿಷ್ಯ ವಶೀಕರಣ ವಿದ್ಯೆ ಕಲಿತಿದ್ದಲ್ಲ ಸುಳ್ಳ. ಇಂತಹದ್ದೇ ಆಸಾಮಿ ಪ್ರಖ್ಯಾತ ಸಾರಿ ಕುಖ್ಯಾತ ಜ್ಯೋತಿಷಿ ಕಮಲಾಕರ್ ಭಟ್ ಬರಿಗೈ ದಾಸ ಕುಬೇರನಾಗಿದ್ದೇ ರೋಚಕ. ಸಿದ್ದಾಪುರದ ನಾಟಕದ ಬಯಲಲ್ಲಿ ಕಡ್ಲೆಪುರಿ ಮಾರ್ತಾ ಬೇರೆ ಸಮಯದಲ್ಲಿ ವೀಳ್ಯದೆಲೆ ಮಾರಿಕೊಂಡಿದ್ದ ಕಮಲಾಕರ್ ಭಟ್ ಪ್ರಖ್ಯಾತನಾಗಿದ್ದು ಹೇಗೆ? ಈ ಜ್ಯೋತಿಷ್ಯ ಶಾಸ್ತ್ರ ಅಂತೆಲ್ಲ ಬುಡುಬುಡಿಕೆ ಬಿಟ್ಟೆ ಇವನು ಸಂಪಾದನೆ ಮಾಡ್ಕೊಂಡ. ಯಾಕಂದ್ರೆ ಇವನು ಜ್ಯೋತಿಷ್ಯ ಶಾಸ್ತ್ರ ಕಲಿತಿದ್ದೆ ಆದ್ರೆ ಇವನಿಗೆ ಇವನ ಭವಿಷ್ಯ ಯಾಕೆ ಗೊತ್ತಾಗ್ಲಿಲ್ಲ ಅಲ್ವಾ? ಹೀಗಿದ್ದ ಆಸಾಮಿ ಎರಡ್ ಸಾವಿರದ ಐದರಿಂದ ಏಕಾಏಕಿ ನಾಪತ್ತೆ ಆಗ್ಬಿಟ್ಟ. ಆಮೇಲೆ ಮತ್ತೆ ಊರಿಗೆ ಮರಳೋ ಹೊತ್ತಿಗೆ ಕೇರಳದಲ್ಲಿ ಜ್ಯೋತಿಷ್ಯ ಶಾಸ್ತ್ರ ವಶೀಕರಣ ವಿದ್ಯೆ ಕಲಿತಿದ್ದೇನೆ ಅಂತ ಬೋಂಗು ಬಿಟ್ಟ. ಅಲ್ಲಿಂದ ಬೆಂಗಳೂರಿಗೆ ಬಂದ ಮೇಲೆ ಅವನ ನಸೀಬೆ ಬದಲಾಗಿತ್ತು. ಒಂದೊಂದು ಜಿಲ್ಲೆಗಳಲ್ಲಿ ನಾಲ್ಕೈದು ಬ್ರೋಕರ್ಗಳನ್ನಿಟ್ಟುಕೊಂಡು ಹೋಮ ಹವನ ವಶೀಕರಣ ಮಾಡ್ತಿದ್ದ. ಈ ವೇಳೆ ಸಿಕ್ಕ ಚಿಟ್ಟೆಯೇ ಈ Suchitra ಆಂಟಿ. ಮೊದಲಿಗೆ Suchitra ಕೂಡ ಈ ಅಂಕಲ್ ಭಟ್ಟರ ಹತ್ತಿರ ಬ್ರೋಕರ್ ಕೆಲಸಕ್ಕೆ ಅಂತಾನೆ ಬಂದಿದ್ದು. ಆಮೇಲೆ ಇಬ್ಬರಿಗೂ ಒಳಗಿಂದೊಳಗೆ ಕಳ್ಳು ಸಂಬಂಧ ಶುರುವಾಗಿದೆ. ಆಂಟಿಯ ಅನೈತಿಕ ಸಂಬಂಧದ ಸಂಕೋಲೆಯಲ್ಲಿ ಬಂದಿಯಾದ ಆಜನ್ಮ ಪ್ರೇಮಿ ಭಟ್ಟ ಸುಚಿತ್ರಾಳನ್ನ ಅಗಾಧವಾಗಿ ಪ್ರೀತಿಸೋಕೆ ಶುರು ಮಾಡಿದ್ದ. ಅವಳು ಬೇಡ ಅಂದ್ರೂ ನಾಯಿ ತರ ಹಿಂದೆ ಬಿದ್ದಿದ್ದ.
ಅವಳು ಏನು ಮಾಡಿದ್ರು ಕೂಡ ನಾಯಿ ತರದಲ್ಲಿ ಅವಳ ಹಿಂದೆ ಓಡಾಡ್ದ ನಾನು. ಅವಳು ನನ್ನ ಹಿಂದೆ ಬಂದ್ ಬಂದವಳಲ್ಲ.
ಈ ವೇಳೆ ಸುಚಿತ್ರಾಳನ್ನ ಮದುವೆ ಆಗ್ಬೇಕು ಅಂತ ಕಮಲಾಕರ ಭಟ್ಟ ನಿರ್ಧಾರ ಮಾಡಿದ್ನಂತೆ. ಸದ್ಯ ಈ ಬಗ್ಗೆ ತನಿಖೆ ತೀವ್ರಗೊಂಡಿದೆ. ಅಷ್ಟೇ ಅಲ್ಲ, Suchitra ಕರೆದ ಕೂಡಲೇ ಮಾರಕಾಸ್ತ್ರಗಳ ಸಮೇತ ಬಂದ ಹುಡುಗರು ಯಾರು, ಅವರಿಗೂ ಈ ಕುಖ್ಯಾತ ಭಟ್ಟನಿಗೂ ಏನ್ ಸಂಬಂಧ ಅನ್ನೋದ್ರ ಬಗ್ಗೆಯೂ ತನಿಖೆ ಚುರುಕುಗೊಂಡಿದೆ. Suraj Utture, T V nine, Uttara Kannada.